ಬಸವನಾಡಿನ ಸಂಪ್ರದಾಯದಂತೆ ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಬಯಲು ಬಯಲನೆ ಬಿತ್ತಿ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಸ್ವಾಗತ. ಇಂದು ನಾವು ವಿಶ್ವಗುರು ಬಸವಣ್ಣನವರ ಆ, ಕೇವಲ ನಾಲ್ಕೇ ಸಾಲಿನ ಒಂದು ವಚನವನ್ನ ಆಳವಾಗಿ ನೋಡೋಣ. ಇದೊಂದು ಕೇವಲ ಪದ್ಯ ಅಲ್ಲ, ಬದಲಿಗೆ ಆ, ಒಬ್ಬ ವ್ಯಕ್ತಿ ತನ್ನನ್ನು ತಾನು ತಿದ್ದುಕೊಂಡು ಸಮಾಜದಲ್ಲಿ ಹೇಗೆ ಬದುಕಬೇಕು ಅನ್ನೋದಕ್ಕೆ ಒಂದು ದೊಡ್ಡ ಮಾರ್ಗದರ್ಶಿ ಅಂತಾನೆ ಹೇಳ್ಬೋದು. ಮೊದಲಿಗೆ ಆ ವಚನವನ್ನ ಒಮ್ಮೆ ಪೂರ್ತಿಯಾಗಿ ಕೇಳೋಣ. ಎನ್ನ ತಪ್ಪು ಅನಂತ ಕೋಟಿ, ನಿಮ್ಮ ಸೈರಣೆಗೆ ಲೆಕ್ಕವಿಲ್ಲ, ಇನ್ನು ತಪ್ಪಿದೆನಾದಡೆ ನಿಮ್ಮ ಪಾದವೇ ದಿಬ್ಬ, ಕೂಡಲ ಸಂಗಮ ದೇವಯ್ಯ, ನಿಮ್ಮ ಪ್ರಮಥರ ಮುಂದೆ ಕಿನ್ನರಿ ಬೊಮ್ಮಣ್ಣ ಸಾಕ್ಷಿ.
ಹೌದು, ಈ ನಾಲ್ಕು ಸಾಲುಗಳಲ್ಲಿ ಒಂದು ದೊಡ್ಡ ಜೀವನ ದರ್ಶನವೇ ಅಡಗಿದೆ.
ಖಂಡಿತ. ಮೊದಲ ಸಾಲಿನಿಂದಲೇ ಶುರು ಮಾಡೋಣ ಅಲ್ವಾ? ಎನ್ನ ತಪ್ಪು ಅನಂತ ಕೋಟಿ, ನಿಮ್ಮ ಸೈರಣೆಗೆ ಲೆಕ್ಕವಿಲ್ಲ. ಇದನ್ನ ಕೇಳ್ದಾಗ ಬಸವಣ್ಣನವರು ತಮ್ಮನ್ನೇ ತಾವು ತುಂಬಾ ಕೀಳಾಗಿ ನೋಡ್ಕೊಳ್ತಿದ್ದಾರಾ, ಅಥವಾ ಇದರಲ್ಲಿ ಇನ್ನೂ ಬೇರೆ ಆಳವಾದ ಅರ್ಥ ಇದೆಯಾ?
ಒಳ್ಳೆಯ ಪ್ರಶ್ನೆ. ಇದು ಕೇವಲ ಆ, ಒಂದು ವಿನಯದ ಪ್ರದರ್ಶನ ಅಂತ ಅನ್ಸುತ್ತೆ, ಆದ್ರೆ ಅದಲ್ಲ.
ಹೌದು.
ಇದೊಂದು ತಾತ್ವಿಕ ನಿಲುವು. ಅಂದ್ರೆ ಮನುಷ್ಯ ಸಹಜವಾಗಿ ತಪ್ಪು ಮಾಡ್ತಾನೆ. ನಮ್ಮ ದೌರ್ಬಲ್ಯಗಳು ಅವು ಕೋಟಿ ಕೋಟಿ ಇರ್ಬೋದು.
ಸರಿ.
ಆದರೆ ದೈವಿಕ ಶಕ್ತಿಯ ಕರುಣೆ, ಅದರ ಕ್ಷಮಾಗುಣ, ಅದು ಅದಕ್ಕೂ ಮೀರಿದ್ದು. ಅದಕ್ಕೆ ಲೆಕ್ಕವೇ ಇಲ್ಲ. ಇಲ್ಲಿ ಅವರು ತಮ್ಮ ಅಲ್ಪತೆಯನ್ನ ಮತ್ತು ಆ ದೈವಿಕ ಶಕ್ತಿಯ ಅನಂತತೆಯನ್ನ ಒಟ್ಟಿಗೆ ಒಪ್ಕೊಳ್ತಿದ್ದಾರೆ.
ಓ ಹಾಗೆ. ಅಂದ್ರೆ ಆಧ್ಯಾತ್ಮಿಕ ಪಯಣದ ಮೊದಲ ಹೆಜ್ಜೆಯೇ ಈ ಅರಿವು.
ಖಂಡಿತ.
ಸರಿ, ಈ ಅರಿವಿನ ನಂತರ ಬರುವ ಶರಣಾಗತಿ ಕೂಡಲ ಸಂಗಮ ದೇವನಿಗೆ. ಲಿಂಗಾಯತ ತತ್ವದ ಪ್ರಕಾರ ಈ ದೇವ ಅಂದ್ರೆ ಯಾರು? ಯಾಕಂದ್ರೆ ದೇವ ಅಂದ ತಕ್ಷಣ ಜನ ಒಂದು ರೂಪವನ್ನ ಕಲ್ಪಿಸ್ಕೊಳ್ತಾರೆ.
ಇಲ್ಲ ಇಲ್ಲ, ಅಲ್ಲಿಯೇ ಶರಣರ ದೃಷ್ಟಿ ಭಿನ್ನವಾಗಿರೋದು. ಲಿಂಗಾಯತ ತತ್ವದ ಪ್ರಕಾರ ಶಿವ ಅಥವಾ ದೇವ ಅಂದ್ರೆ ಅದೊಂದು ವ್ಯಕ್ತಿಯಲ್ಲ.
ಓಕೆ.
ಅದಕ್ಕೊಂದು ನಿರ್ದಿಷ್ಟ ಆಕಾರ ಇಲ್ಲ. ಅದು ನಿರಾಕಾರ, ಸರ್ವವ್ಯಾಪಿ ಚೈತನ್ಯ.
ಅಂದ್ರೆ ಎಲ್ಲೆಲ್ಲೂ ಇರುವ ಶಕ್ತಿ.
ಹೌದು, ಕಲ್ಲು, ಮಣ್ಣು, ಮನುಷ್ಯ ಎಲ್ಲದರಲ್ಲೂ ಇರುವ ಒಂದು ವಿಶ್ವಶಕ್ತಿ. ಹಾಗಾಗಿ ಬಸವಣ್ಣನವರು ಶರಣಾಗ್ತಿರೋದು ಕೈಲಾಸದಲ್ಲೇ ಕೂತ ದೇವರಿಗಲ್ಲ, ಬದಲಿಗೆ ತಮ್ಮೊಳಗೆ ಮತ್ತು ಎಲ್ಲೆಲ್ಲೂ ಇರುವ ಆ ನಿರಾಕಾರ ತತ್ವಕ್ಕೆ.
ಇದು ಆಗಿನ ಕಾಲಕ್ಕೆ ಬಹಳ ಆಮ್, ಆ, ಕ್ರಾಂತಿಕಾರಕ ಚಿಂತನೆ ಅಲ್ವಾ?
ಖಂಡಿತವಾಗಿಯೂ.
ಹಾಗಾದ್ರೆ ಆ ನಿರಾಕಾರ ತತ್ವಕ್ಕೆ ಶರಣಾದ ಮೇಲೆ ಇನ್ನೂ ತಪ್ಪಿದೆನಾದಡೆ ನಿಮ್ಮ ಪಾದವೇ ದಿಬ್ಬ ಅಂತಾರಲ್ಲ, ಇದರ ಅರ್ಥ ಏನು? ಇಲ್ಲಿ ನ್ಯಾಯಸ್ಥಾನ, ತೀರ್ಪು ಇದೆಲ್ಲ ಎಲ್ಲಿಂದ ಬಂತು?
ಆ ಇದೇ ಈ ವಚನದ ಅತ್ಯಂತ ಶಕ್ತಿಶಾಲಿ ಭಾಗ.
ಇಲ್ಲಿ ದಿಬ್ಬ ಅಂದ್ರೆ ಯಾವುದೋ ಹೊರಗಿನ ನ್ಯಾಯಾಲಯ ಅಲ್ಲ.
ಅಲ್ವಾ?
ಅಲ್ಲ, ಅವರ ಆತ್ಮಸಾಕ್ಷಿಯೇ ನ್ಯಾಯಪೀಠ. ಆ ನಿರಾಕಾರ ದೈವಿಕ ತತ್ವವೇ ಅಂತಿಮ ನ್ಯಾಯ.
ಸರಿ ಸರಿ.
ಅವ್ರು ಹೇಳ್ತಿರೋದು, ನಾನು ಮತ್ತೆ ತಪ್ಪು ಮಾಡಿದ್ರೆ ನನ್ನನ್ನು ಶಿಕ್ಷಿಸಲು ಬೇರೆ ಯಾರೂ ಬೇಕಿಲ್ಲ. ನನ್ನ ಆತ್ಮಸಾಕ್ಷಿಯ ಮುಂದೆ, ಆ ಸತ್ಯದ ಮುಂದೆ ನಾನೇ ತಲೆಬಾಗುತ್ತೇನೆ. ಅದೇ ನನಗೆ ಅಂತಿಮ ತೀರ್ಪು.
ಅಂದ್ರೆ ಇದು ಹೊರಗಿನ ಶಿಕ್ಷೆಯ ಭಯದಿಂದ ಬರುವ ಶಿಸ್ತು ಅಲ್ಲ.
ಅಲ್ಲವೇ ಅಲ್ಲ. ಇದು ಸಂಪೂರ್ಣವಾಗಿ ಆಂತರಿಕ ಹೊಣೆಗಾರಿಕೆಯಿಂದ ಬದುಕುವ ರೀತಿ.
ಇಲ್ಲಿವರೆಗಿನ ಮಾತು ಸಂಪೂರ್ಣವಾಗಿ ವೈಯಕ್ತಿಕ ಮತ್ತು ಆಧ್ಯಾತ್ಮಿಕ ಪಯಣದ ಬಗ್ಗೆ ಇತ್ತು. ಆದರೆ ಕೊನೆಯ ಸಾಲಿನಲ್ಲಿ ನಿಮ್ಮ ಪ್ರಮಥರ ಮುಂದೆ ಕಿನ್ನರಿ ಬೊಮ್ಮಣ್ಣ ಸಾಕ್ಷಿ ಅಂತ ಇದ್ದಕ್ಕಿದ್ದಂತೆ ಒಬ್ಬ ವ್ಯಕ್ತಿಯನ್ನ ಸಾಕ್ಷಿಯಾಗಿ ತರ್ತಾರಲ್ಲ, ಯಾಕೆ?
ಹೌದು, ಇದು ಆಧ್ಯಾತ್ಮವನ್ನು ಸಮಾಜದ ಜೊತೆ ಬೆಸೆಯುವ ಒಂದು ಅದ್ಭುತವಾದ ಕೊಂಡಿ.
ಓ,
ಶರಣರ ಪ್ರಕಾರ ಆಧ್ಯಾತ್ಮ ಅನ್ನೋದು ಎಲ್ಲೋ ಗುಹೆಯಲ್ಲಿ ಕೂತು ಮಾಡುವ ಸಾಧನೆ ಅಲ್ಲ.
ಅದು ಸಮಾಜದಲ್ಲಿ ಬದುಕುತ್ತಲೇ ಮಾಡಬೇಕಾದ ಪಯಣ.
ಖಂಡಿತ. ಕಿನ್ನರಿ ಬೊಮ್ಮಣ್ಣ ಅಂದಿನ ಶರಣ ಸಮೂಹದ ಒಬ್ಬ ಪ್ರಮುಖ ಗೌರವಾನ್ವಿತ ವ್ಯಕ್ತಿ. ಅವರನ್ನ ಸಾಕ್ಷಿಯಾಗಿ ಇಡುವುದರ ಮೂಲಕ ಬಸವಣ್ಣನವರು ತಮ್ಮ ವೈಯಕ್ತಿಕ ಪ್ರತಿಜ್ಞೆಯನ್ನ ಒಂದು ಸಾಮಾಜಿಕ ಒಪ್ಪಂದವನ್ನಾಗಿ ಮಾಡ್ತಿದ್ದಾರೆ.
ಸರಿ, ಹಾಗಾದ್ರೆ ನನ್ನ ಮಾತು, ನನ್ನ ನಡತೆ ಎಲ್ಲವೂ ಪಾರದರ್ಶಕ, ನನ್ನ ಸಮುದಾಯದ ಮುಂದೆಯೇ ನಾನು ಜವಾಬ್ದಾರಿ ಎನ್ನುವ ಸ್ಪಷ್ಟ ಸಂದೇಶ ಇದು.
ಹೌದು, ಅದೇ.
ಈ ವಿಶ್ಲೇಷಣೆ ಬಹಳ ಆಳವಾಗಿದೆ. ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಬೆಂಬಲವೂ ಬೇಕು. ಈ ಚರ್ಚೆ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಬಯಲು ಬಯಲನೆ ಬಿತ್ತಿ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗಾದ್ರೆ ಈ ವಚನ ಒಬ್ಬ ವ್ಯಕ್ತಿಯ ಆಧ್ಯಾತ್ಮಿಕ ಪಯಣದ ನಾಲ್ಕು ಹಂತಗಳನ್ನು ತೋರಿಸುತ್ತೆ ಅಂತ ಹೇಳಬಹುದಾ?
ಖಂಡಿತವಾಗಿ ಹೇಳಬಹುದು.
ಮೊದಲು ತನ್ನ ತಪ್ಪುಗಳನ್ನು ಒಪ್ಪಿಕೊಳ್ಳುವ ವಿನಯ. ಎರಡನೆಯದು ಒಂದು ನಿರಾಕಾರವಾದ ಉನ್ನತ ತತ್ವಕ್ಕೆ ಶರಣಾಗುವುದು. ಮೂರನೆಯದು ತನ್ನ ಆತ್ಮಸಾಕ್ಷಿಯನ್ನೇ ನ್ಯಾಯಪೀಠವಾಗಿಸಿಕೊಂಡು ಸ್ವಯಂ ಶಿಸ್ತಿನ್ನು ಪಾಲಿಸುವುದು. ಮತ್ತು ಕೊನೆಯದಾಗಿ
ತನ್ನ ಬದುಕನ್ನು ಸಮಾಜದ ಮುಂದೆ ಪಾರದರ್ಶಕವಾಗಿ ಇಡುವುದು.
ಹೌದು, ಇದು ಇಂದಿನ ಜೀವನಕ್ಕೂ ಅನ್ವಯವಾಗುವ ಮಾರ್ಗಸೂಚಿಯಂತಿದೆ.
ಖಂಡಿತ. ಈ ವಚನದಲ್ಲಿರೋದು ಕೇವಲ ಭಕ್ತಿಯಲ್ಲ, ಅದೊಂದು ಪ್ರಬುದ್ಧ ಜೀವನ ಶೈಲಿ. ನಮ್ಮ ತಪ್ಪುಗಳನ್ನು ಒಪ್ಪಿಕೊಂಡು ಅದರಿಂದ ಪಾಠ ಕಲಿತು ನಮ್ಮದೇ ಆದ ಮೌಲ್ಯಗಳಿಗೆ ಬದ್ಧರಾಗಿ ಸಮಾಜಕ್ಕೆ ಉತ್ತರದಾಯಿಗಳಾಗಿ ಬದುಕಬೇಕು ಎನ್ನುವ ಸಾರ್ವಕಾಲಿಕ ಸಂದೇಶ ಇಲ್ಲಿದೆ.
ಈ ಅತ್ಯುತ್ತಮ ವಿಶ್ಲೇಷಣೆಗಾಗಿ ಧನ್ಯವಾದಗಳು. ಈ ಕಾರ್ಯಕ್ರಮಕ್ಕೆ ನಿರಂತರವಾಗಿ ಮಾರ್ಗದರ್ಶನ ನೀಡುತ್ತಿರುವ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು.
ಎಲ್ಲರಿಗೂ ಶರಣು.